ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ನನ್ನೊಂದಿಗೆ ಡಾಕ್ಟರ್ ಇಂದರ್ ಪ್ರಸಾದ್ ಇದ್ದಾರೆ. ಮುಕ್ತವಾಗಿ ಮಾತನಾಡ್ತಾ ಇದ್ದೀವಿ. ಮೆಡಿಕಲ್ ವೈದ್ಯಕೀಯ ಇಟ್ಕೊಂಡು ವಿಜ್ಞಾನ ಇಟ್ಕೊಂಡು ಮಾತನಾಡ್ತಾ ಇದ್ದೀವಿ. ನೈಜತೆಯನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೀವಿ. ಮೇಡಮ್, ಹೆಣ್ಣು ಮಕ್ಕಳಿಗೆ ಮೆಚೂರ್ ಆದ ತಕ್ಷಣ ಪ್ರಾರಂಭ ಆಗುತ್ತೆ ಸೆಕ್ಸ್ ಬಗ್ಗೆ ಅಂತ ನನ್ನ ಅಭಿಪ್ರಾಯ. ಅದನ್ನ ಬಗ್ಗೆ ಒಂಚೂರು ಕ್ಲಾರಿಟಿ ಕೊಡಬೇಕು. ಗಂಡು ಮಕ್ಕಳಿಗೆ ದೈಹಿಕ 18 ವರ್ಷದ ನಂತರ ಆಗುತ್ತೆ. ಆದರೆ ದೇಹ ಬೆಳೆಯುತ್ತಾ, ಮನಸ್ಸು ಬೆಳೆಯುತ್ತಾ, ಎರಡೂ ಬೆಳೆಯುತ್ತಾ, ಇದರ ಲಕ್ಷಣ.
ಇಲ್ಲಿ ಒಂದು ತುಂಬ ಮುಖ್ಯವಾದ ವಿಷಯ ಇದೆ. ದೈಹಿಕ ಬದ್ಧತೆ, ಮಾನಸಿಕ ಬದ್ಧತೆ, ಸಾಮಾಜಿಕ ಬದ್ಧತೆ ಮತ್ತು ನಮ್ಮ ಕೌಟುಂಬಿಕ ಬದ್ಧತೆ, ಇದು ಎಲ್ಲ ತುಂಬ ಏರುಪೇರು ಆಗಿದೆ. ಅಂದರೆ ಇವಾಗ ಮೆಚೂರ್ ಆಗಿರುವಂಥ ಮಗಳು 10 ವರ್ಷದವಳು, ಅವಳು ದೈಹಿಕವಾಗೂ ಬೆಳೆದಿಲ್ಲ, ಮಾನಸಿಕವಾಗೂ ಬೆಳೆದಿಲ್ಲ. ದೈಹಿಕವಾಗಿ ಬೆಳೆಯೋದಕ್ಕೆ ಅಂತಂದರೆ 15, 16 ಅಥವಾ 18 ವರ್ಷ ಅಂದ್ಕೊಂಡ್ರು ಅಲ್ಲಿ ಮಾನಸಿಕವಾಗಿ ಬೆಳೆದಿಲ್ಲ. ಮತ್ತು ಆ ಒಂದು ನಾನು ಸಿದ್ಧವಾಗ್ಬಿಟ್ಟಿದ್ದೀನಿ ಸೆಕ್ಸ್ಗೆ ಅಂತ ಅಂದ್ಕೊಂಡು ಯಾರನ್ನೋ ಇಷ್ಟಪಟ್ಟ ಮತ್ತೊಂದು ಅಥವಾ ಲೈಂಗಿಕವಾಗಿ ಅವಳು ಸೇರ್ತಾಳೆ ಅನ್ನುವಾಗ ಸಾಮಾಜಿಕವಾಗಿ ಅವಳು ಬದ್ಧವಾಗಿರಲ್ಲ, ಸರಿ ಇರಲ್ಲ, ವ್ಯಕ್ತಿತ್ವ ಇನ್ನೂ ಬೆಳವಣಿಗೆ ಆಗಿರಲ್ಲ. ಸೊ ಈ ಸಾಮಾಜಿಕವಾಗಿ ಬೆಳವಣಿಗೆ, ವ್ಯಕ್ತಿತ್ವ ಬೆಳವಣಿಗೆ ಇಲ್ಲದೆ ಇರುವಾಗ ಕೌಟುಂಬಿಕವಾಗಿ ಅನ್ಯಾಯ ಆಗ್ತಾ ಹೋಗುತ್ತೆ, ನೈತಿಕತೆ ಹಾಳಾಗ್ತಾ ಹೋಗುತ್ತೆ. ಸೊ ಈ ಎಲ್ಲವನ್ನೂ ನಾವು ಒಂದೊಂದಾಗಿ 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 ಮಕ್ಕಳಿಗೆ ತಿಳಿ ಹೇಳಬೇಕು.
ಒಂದು
ಸೊ ನಿಮಗೆ ಈ ದೈಹಿಕ ಸ್ವಲ್ಪ ಬದಲಾವಣೆ ಆಗುತ್ತೆ, ಈ ಬದಲಾವಣೆಯಿಂದ ಈ ಥರ ಹಾರ್ಮೋನ್ಸ್ ಬರುತ್ತೆ, ಈ ಹಾರ್ಮೋನ್ಸಿಂದ ನಿಮ್ಗೆ ಈ ಥರ ಎಲ್ಲ ಭಾವನೆಗಳು ಬರಬಹುದು. ಅದೇ ಜೊತೆಗೆ ನಿಮಗೆ ಶಕ್ತಿನೂ ಬರುತ್ತೆ.
ಇಲ್ಲಿ ತಾಯಿ ಪಾತ್ರನ ತಂದೆ ಪಾತ್ರನ
ಇಬ್ರು ಜೊತೆಗಿರ್ಬೇಕು. ಸಿಂಗಲ್ ಪೇರೆಂಟ್ಸ್ ಮಕ್ಕಳು ಸ್ವಲ್ಪ ಈ ಒಂದು ಹಂತದಲ್ಲಿ ತುಂಬಾ ಡಿಸ್ಟರ್ಬ್ ಆಗ್ತಾರೆ.
ಹ್ಮ್
ಅಪ್ಪ ಅಮ್ಮ ಜೊತೆಗಿರೋರಾದ್ರೆ, ಅಪ್ಪ ಅಮ್ಮ ಕೂತ್ಕೊಂಡು ಅಥವಾ ಚಿಕ್ಕಪ್ಪ ಚಿಕ್ಕಮ್ಮ ದೊಡ್ಡಪ್ಪ ದೊಡ್ಡಮ್ಮ ಹತ್ರ ಒಟ್ಟು ಕುಟುಂಬದಲ್ಲಿರೋ ಆದ್ರೆ ಅವ್ರಿಗೆ ಅದು ಸಹಜವಾಗಿ ಬಂದ್ಬಿಡುತ್ತೆ.
ಹ್ಮ್
ಇಲ್ಲಿ ಸಿಂಗಲ್ ಒಂದೇ ಮನೆ ಒಂದೇ ಯೂನಿಟು, ದಿನ ಬೆಳಿಗ್ಗೆ ಅಮ್ಮ ಡ್ಯೂಟಿ, ಮಗ ಅಪ್ಪ ಡ್ಯೂಟಿ, ಸೊ ಯಾವಾಗಲೂ ಇಬ್ಬರು ಒಟ್ಟಿಗೆ ಸಿಗೋದಿಲ್ಲ ಮಕ್ಕಳಿಗೆ ಅನ್ನೋವಾಗ್ಲೂ ಕಷ್ಟ ಆಗತ್ತೆ.
ಹ್ಮ್ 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 ಇನ್ನು ಸೂತ್ಕದ ಛಾಯೆ ಇದೆ ಎಷ್ಟೋ ಕುಟುಂಬಗಳಲ್ಲಿ. ಸೂತ್ಕ ಅಂದರೆ ಒಂಥರ ಮೌಢ್ಯತೆ, ಮಾತಾಡಬಾರ್ದು ಅಂತ. ಇಲ್ಲಿ ಪೇರೆಂಟ್ಸ್ ಹೇಗೆ ಓಪನ್ ಅಪ್ ಆಗಬೇಕು ಮಕ್ಕಳ ಮುಂದೆ?
ಅಂದ್ರೆ ಇವಾಗ ಅವರು ಸಂಪರ್ಕನ, ಲೈಂಗಿಕ ಸಂಪರ್ಕನ ತೋರಿಸು ಅಂತ ಹೇಳ್ತಾ ಇಲ್ಲ, ಆದ್ರೆ ಈ ತರ ಇದೆ ಅನ್ನೋದನ್ನ ಸೂಚ್ಯವಾಗಿ ಮಕ್ಕಳು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊತಾರೆ. ಯಾಕೆಂದ್ರೆ ತಂದೆ ತಾಯಿ ಇವತ್ತು ಹಿಂದಿನ ದಿವಸ ಒಂಥರ ಅದ್ಭುತವಾಗಿರುವಂತ ರತಿ ಕ್ರೀಡೆಯಲ್ಲಿ ಇದ್ರು, ಸಮಾಧಾನವಾಗಿದ್ರು ಅಂದಾಗ ಮಾರನೇ ದಿವಸ ಅವರ ಉಲ್ಲಾಸ, ಅವರ ಸಂತೋಷ ತುಂಬಾ ಚೆನ್ನಾಗಿರುತ್ತೆ. ಇದು ಸೈಂಟಿಫಿಕಲಿ ಪ್ರೂವನ್, because endorphins ಆ ಒಂದು ಸೆಕ್ಸಲ್ಲಿ ಬರೋದ್ರಿಂದ ಅವರ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಕಳೆಯಾಗಿರ್ತಾರೆ ಮತ್ತು ಸಮಾಧಾನವಾಗಿರ್ತಾರೆ.
ಹ್ಮ್ ಹ್ಮ್
ಸೊ ಪ್ರತಿಯೊಂದು ಕೆಲಸಗಳಲ್ಲೂ ಸಮಾಧಾನವಾಗಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಯಾವತ್ತು ನಾವು ಒಂಥರ ಲೈಂಗಿಕವಾಗಿ ಅವ್ರಿಗೆ ಸಮಾಧಾನ ಇಲ್ಲ, ಅತೃಪ್ತಿ ಇದೆ ಅಂತನ್ನುವಾಗ ಮನೇಲಿ ಊಟ ಇಲ್ಲ ಅಂದ್ರೆ ಹೊರಗಡೆ ಹೋಗ್ತಾರೆ.
ಯಾರೇ ಆಗಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಹೊರಗಡೆ ಹೋಗುವಾಗ ಅಂತ ಹೊರಗಡೆ ಸಂಬಂಧನ ಹುಡ್ಕೊಂಡಾಗ ಮನೆ ಕಡೆ ಗಮನ, ಮನೆ ಕಡೆ ಮಗು ಕಡೆಗೆ ಗಮನ ಎಲ್ಲವೂ ಕಡಿಮೆ ಆಗುತ್ತೆ, ಎಲ್ಲವೂ ವಿಷಮವಾಗುತ್ತೆ.
ಹ್ಞೂ ಹ್ಞೂ
ಸೊ ಈ ವ್ಯತ್ಯಾಸನ ಮಕ್ಕಳು ಬಹಳ ಬೇಗ ಗುರುತಿಸ್ತಾರೆ. ಸೊ ತಂದೆ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ, ಇಲ್ಲಿ ಬರ್ತಾ ಇಲ್ಲ. ತುಂಬಾ ಸಲ ತಂದೆಯ ಅದು ಈ ಲೈಫ್ ವಿವಾಹೇತರ ಸಂಬಂಧನ ಮಕ್ಕಳು ಹುಡುಕಿದ್ದಾರೆ, ಅಥವಾ ತನ್ನ ತಾಯಿ ಈ ಥರ ಏನೋ ಬೇರೆಯವ್ರ ಹತ್ರ ಸ್ನೇಹ ಇಟ್ಕೊಂಡಿದ್ದಾರೆ ಅಂತ ಮಕ್ಕಳು ಹುಡುಕಿದ್ದಾರೆ.
ಹ್ಞೂ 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 ಓಕೆ, ಮಕ್ಕಳು ತುಂಬ ಅಬ್ಸರ್ವ್ ಮಾಡ್ತಾರೆ.
ಅದೇ ಮಕ್ಕಳ ಕಣ್ಣಿಗೆ ತುಂಬಾ ಅಬ್ಸರ್ವ್ ಮಾಡ್ತಾರೆ, ಅನಾಚೂನವಾಗಿ ಸಿಕ್ಬಿಡುತ್ತೆ ಅವ್ರಿಗೆ. ಸೊ ಹಾಗಾಗಿ ಅವ್ರೇನೋ ಗೊತ್ತಿಲ್ಲ, ಚಿಕ್ಕ ಮಕ್ಕಳು ಅಂತ ಅನ್ಕೊಂಡಿರ್ತಾರೋ, ಅವ್ರ ಅಸಡ್ಡೆ ಮಾಡ್ತಾರೋ, ಆದ್ರೂ ಈ ತರ ಪರಿಸ್ಥಿತಿಗೆ ನಾವು ಒಗ್ಗೋದು ಬೇಡ.
ಹ್ಞೂ ಮೇಡಮ್, ನೀವು ಹೇಳಿದ್ದು ಅದ್ಭುತವಾದ್ದು. ಒಬ್ಬ ಹೆಣ್ಣು ಮಗಳು ಬರ್ತಾಳೆ, ನನ್ನ ಗಂಡ ಮದುವೆ ಒಂದು 3 ವರ್ಷ ತುಂಬ ದಿನ 3 ಸರಿ ನನ್ನ ಜೊತೆ ಸೇರ್ಕೋತಿದ್ರು, 2 ಸರಿ ಸೇರ್ಕೋತಿದ್ರು, ಇತ್ತೀಚೆಗೆ ಅವರು ಆಸಕ್ತಿ ಕಳ್ಕೊಂಡಿದ್ದಾರೆ, ನನಗೆ ಡೌಟ್ ಇದೆ, ಅವ್ರು ಯಾರ ಜೊತೆಲೋ ಸಂಬಂಧ ಇದೆ. ಹೆಣ್ಣಿನಲ್ಲಿ ಈ ಮನಸ್ಸು ಮೂಡ್ತಾ ಹೋಗುತ್ತೆ.
ಮೊದಲನೇದಾಗಿ ಹೊಸದಾಗಿ ಮದುವೆ ಆದಾಗ ದಿನಕ್ಕೆ 2-3 ಸಲ ಸೇರೋದು ಸಹಜ. ಯಾಕೆಂದ್ರೆ ಅವರಿನ್ನ ಉಚ್ಚರಾಯದಲ್ಲಿ ಇರ್ತಾರೆ, ಅದ್ರ ಬಗ್ಗೆ ಎಕ್ಸ್ಪೆರಿಮೆಂಟಲ್ ಫೇಸಲ್ಲಿ ಇರ್ತಾರೆ, ಅದು ಲರ್ನಿಂಗ್ ಕರ್ವ್ ಅದು. ಸೊ ಅದಾದ್ಮೇಲೆ ಸಾಧಾರಣವಾಗಿ ಅವ್ರಿಗೆ ಒಂದು 3-4 ತಿಂಗಳು ಅಥವಾ ಬೇಡ ಒಂದು ಸ್ವಲ್ಪ ದಿನ ಅಂತ ಅನ್ಕೊಳ್ಳಿ. ಕೆಲವರಲ್ಲಿ ಕೆಲವು ಟೈಮ್ ಇಟ್ಕೋಬೋದು. ನಾವು 1 ವರ್ಷ ಅಂತ ಸಾಧಾರಣ ಒಂದು ಘಟ್ಟ ಇಟ್ಕೊಳ್ಳೋಣ. 1 ವರ್ಷ ಆದ್ಮೇಲೆ ನಿಜವಾಗ್ಲೂ ಯಾವತ್ತೂ ದಿನ ಸೇರಕ್ಕಾಗಲ್ಲ. ಸೊ 2-3 ದಿನಕ್ಕೆ, 4 ದಿವಸಕ್ಕೆ ಆ ಥರ ಗ್ಯಾಪ್ ಬರ್ತಾ ಹೋಗುತ್ತೆ.
ಹಾಂ.
ಅದ್ರ ಮಧ್ಯದಲ್ಲಿ ಯಾಕೆ ಬಸ್ರಿ ಆದ್ಲು ಅಂದಾಗ ಹೆಚ್ಚು ಕಡಿಮೆ ನಾವು ದೂರ ಇರಿ, ಮೊದಲು 3 ತಿಂಗಳು ದೂರ ಇರಿ, ಆಮೇಲೆ ಕೊನೆಗೆ ಏನೋ ಸಮಸ್ಯೆ ಬಂತು ಇಡೀ ಬಸ್ರಿ ದೂರ ಇರಿ, ಬಾಣಂತನದಂತೂ ಮಗು ಕಡೆ ಗಮನ ಕೊಟ್ಟು ಯಜಮಾನ್ರ ಕಡೆ ಪತಿದೇವ್ರ ಕಡೆ ಗಮನ ಕೊಡೋಕೆ ಸಾಧ್ಯನೇ ಇಲ್ಲ. ಆ ಒಂದು ಘಟ್ಟ 14-15 ತಿಂಗಳುಗಳ ಕಾಲ ಆಗ್ಬಿಡುತ್ತೆ. ಸೊ ಬಸ್ರಿ ಮತ್ತು 9 ತಿಂಗಳು ಪ್ಲಸ್ ಮಗು ಸಂಭಾಳಿಸೋದು ಒಂದು 18 ತಿಂಗಳು ಅಂದರೆ ಹೆಚ್ಚು ಕಡಿಮೆ 2.5 ವರ್ಷಗಳ ಕಾಲ ದೂರ ಇರಬೇಕಾಗತ್ತೆ. ಸೊ ಆ ಒಂದು ವಿಧಾನ ಅಂತ ನಡ್ಕೊಂಡಾಗ ಅವರಿಗೆ ಅವಾಗ ಸಮಾಧಾನ ಇರುತ್ತೆ, ಮಗುವನ್ನ ಸಮಾಧಾನ ಇರುತ್ತೆ, ಅವರ ಗಮನ ಲೈಂಗಿಕತೆಗಿಂತ ಹೆಚ್ಚಾಗಿ ಮಗುನ ಪಾಲನೆ ಮೇಲೆ ಇರುತ್ತೆ. ಸೊ ಹಾಗಾಗಿ ಲೈಂಗಿಕತೆ ಅದು ಮುಂದೆ ನಿಂತ್ಕೊಳ್ಳಲ್ಲ, ಅಂದ್ರೆ it is not a first priority, baby will be first priority.
ಹ್ಞೂ ಹ್ಞೂ
So ಆ ಥರ ಒಂದು ಅನುಬಂಧ ಇರುವಂಥ ಕುಟುಂಬದಲ್ಲಿ ಇದು ಸಮಸ್ಯೆ ಆಗಲ್ಲ. ಆದರೆ ಸೆಕ್ಸೇ ಜೀವನ ಅಂತ ಅನ್ಕೊಂಡವ್ರಿಗೆ, ಸೆಕ್ಸ್ ಇಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಆ ಒಂದು ಮಟ್ಟದಲ್ಲಿ ಯೋಚನೆ ಮಾಡೋರಿಗೆ ಇದು ಒಂದು ಸಮಸ್ಯೆ ಆಗುತ್ತೆ. ಹೆಣ್ಣು ಸಿಗ್ತಾ ಇಲ್ಲ, ನನ್ನ ಕಡೆಗೆ ಹುಡುಗಿ ಸಿಗ್ತಾ ಇಲ್ಲ, ನಾನು ಸೇರ್ಬೇಕು ಅಂದ್ರೆ ಆಗ್ತಾ ಇಲ್ಲ ಅನ್ನೋದು. ಸೊ ಈಗ ನಾವು ಏನು ಹೇಳ್ತೀವಿ, ಆಯ್ತು 1.5 ತಿಂಗಳು ಅಥವಾ 2 ತಿಂಗಳು ಇರಲಿ, ಮತ್ತೆ ಕುಟುಂಬ ಯೋಜನೆ ಮಾಡ್ಕೊಳ್ಳಿ.
ಹೌದು.
ಕುಟುಂಬ ಯೋಜನೆ ಮಾಡಿಕೊಂಡು ಪತಿದೇವ್ರ ಜೊತೆನೂ ಇರಿ, ಮಗು ಜೊತೆನೂ ನೋಡ್ಕೊಳ್ಳಿ. ಮಗುವನ್ನ ನೋಡೋದನ್ನು ಸಂಭಾಳಿಸಿದ್ರೆ ಅವ್ರಿಗೂ ಕೊಡಿ, ಎರಡು ಎಲ್ಲವನ್ನು ಜವಾಬ್ದಾರಿ, ಒಂದು ಕುಟುಂಬ ಒಂದು ಸೂತ್ರದಲ್ಲಿ ಬಂಧನ ಇಟ್ಕೊಳ್ಳಿ.
ಹ್ಞೂ
ಸೊ ಸೆಕ್ಸನ್ನ ಡಿಪ್ರೈವ್ ಮಾಡೋದು ಕೂಡ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ. ಸೊ ಹಾಗಾಗಿ ಕುಟುಂಬ ಯೋಜನೆ ಇಟ್ಕೊಳ್ಳಿ, ಮಗು ಆಗ್ದಂಗೆ 5 ವರ್ಷ 6 ವರ್ಷ ನೀವು ಪ್ಲಾನ್ ಮಾಡ್ಕೊಳ್ಳಿ.
ಹ್ಞೂ.
ಮತ್ತೆ ರತಿ ಸುಖಕ್ಕೆ ಏನೂ ತೊಂದರೆ ಇಲ್ವಲ್ಲ.
ನನ್ನಲ್ಲಿ ಒಬ್ಬ ಅಧಿಕಾರಿ ಬಂದಿದ್ರು ಮೇಡಮ್, ಮದುವೆ ಆಗಿ 7 ವರ್ಷ ಆಗಿದೆ. ಒಂದು ದಿವಸ ಕೂಡ ಅವನ ಹೆಂಡತಿ ಆಕೆ ಹತ್ರ ಬಿಟ್ಕೊಂಡಿಲ್ಲ.
ಇಲ್ಲಿ ಹೆಣ್ಮಕ್ಳಿಗೆ ಅತಿಯಾದ ಭಯ ಮತ್ತು ಫ್ರಿಜಿಡಿಟಿ ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ ಯಾರೋ ಒಂದು ಹುಡುಗ ಮುಟ್ಬಿಟ್ರೆ ಏನೋ ಆಗುತ್ತೆ ಅಂತ ಮನಸ್ಥಿತಿ ಚಿಕ್ಕ ವಯಸ್ಸಿಂದ ಆ ಥರ ಅನ್ಸಿ ಅನ್ಸಿ ಹುಡುಗರ ಹತ್ರ ಹೋಗ್ಬೇಡ, ಹುಡುಗರನ್ನ ಮುಟ್ಬೇಡ, ಅವ್ರಿಗೆ ಕೆಟ್ಟದಾಗತ್ತೆ, ಹಿಂಗಾಗತ್ತೆ ಅಂತ ಹೇಳಿ ಸೆಕ್ಸ್ ಇದೆ ಅಂತ ಕೂಡ ಅವ್ರಿಗೆ ಅರ್ಥ ಮಾಡಿಸ್ದಂಗೆ ಆ ಒಂದು ಹಿಂಜರಿಕೆನ, ಭಯನ ತುಂಬಿಸ್ಬಿಟ್ಟು ಕಳ್ಸಿರ್ತಾರೆ. ಅವ್ರು ಯಾವ್ದೋ ಒಂದು ವಿಶೇಷ ಪ್ರಾಣಿ ಅಥವಾ ರಾಕ್ಷಸರು ಅನ್ನೋ ಥರ ಅವ್ರಿಗೆ ಗಂಡು ಮಕ್ಳು ನೋಡಿದ್ರೆ ಆ ಒಂದು ಭಯ ಇಟ್ಬಿಟ್ಟಿದ್ದಾಗ ಅವ್ರ ಹತ್ರ ಬರೋದಿರ್ಲಿ, ಅನುನಯಿಸಕ್ಕೂ ಆಗೋದಿಲ್ಲ, ಮಾತಾಡ್ಸಕ್ಕೂ ಆಗಲ್ಲ, ಆ ಥರ ಇರುತ್ತೆ. ಆ ಮನಸ್ಥಿತಿಗೆ ಅವರ ಕುಟುಂಬ ಹಿನ್ನೆಲೆ ಏನಿದೆ ಅದನ್ನ ನಾವು ನೋಡ್ಬೇಕಾಗತ್ತೆ. ಮತ್ತು ಫ್ರಿಜಿಡಿಟಿ ಅದು ಕಾಮನ್ ಆಗಿದೆ. ಅಂದ್ರೆ ಒಂದು ಹೆಣ್ಮಗಳಿಗೆ ಇವತ್ತು ನನಗೆ ಬೇಡ ಸೆಕ್ಸ್ ಅನ್ಸಿದಾಗ ಯಾವುದೇ ಕಾರಣಕ್ಕೂ ಆಕೆ ಸಹಕಾರ ಕೊಡಲ್ಲ.
ಹ್ಮ್ ಹ್ಮ್ ಅದನ್ನು ಬದಲಾವಣೆ ಮಾಡೋದು ಹೇಗೆ ನಾವು?
ಸೊ ಆ ಟೈಮಲ್ಲಿ ಬದಲಾವಣೆ ಅಂದ್ರೆ ಯಾವ ಕಾರಣ ಅಂತ ನೋಡ್ಬೇಕು.
ಹಾ ಹಾ
ಸಂವಹನೆ ಇಲ್ಲಿ ಬರೋದು ಸಂವಹನೆ. ಯಾಕೆ ನಿನ್ಗೆ ಯಾಕೆ ಇಷ್ಟ ಇಲ್ಲ, ಏನಾಯ್ತು, ಯಾವ ರೀತಿ ನಿಂಗೆ ಈ ಥರ ಬೇಜಾರಾಗ್ತಾ ಇದೆ, ನನ್ನನ್ನು ನೋಡಿ ಬೇಜಾರಾಗ್ತಾ, ನಾವು ಈ ಥರ ಇರುವಂಥದ್ದು ಬೇಜಾರ ಅಲ್ಲ ಇರ್ಬೋದು ಸರ್.
ಹ್ಮ್ ಇಲ್ಲ, ನನ್ನ ಗಂಡಸರು ಕಂಡ್ರೆ ಆಗಲ್ಲ.
ಅವ್ರಿಗೆ ಮಾನಸಿಕವಾಗಿ ಕೆಲವೊಂದು ಅವಲಂಬನೆ ಇರುತ್ತೆ, ಮತ್ತೊಂದು ಇರುತ್ತೆ, ಅವ್ರಿಗೆ ಟ್ರೀಟ್ಮೆಂಟ್ ಬೇಕೇ ಬೇಕಾಗುತ್ತೆ. ಜೊತೆಗೆ ಈ ಒಂದು ಆಪ್ತ ಸಲಹೆಯನ್ನು ಕೂಡ ಬೇಕಾಗುತ್ತೆ, ಯಾಕಂದ್ರೆ ಕೌನ್ಸಿಲಿಂಗ್ ಕೂಡ ಬೇಕಾಗುತ್ತೆ.
ಹ್ಮ್ ಹಾ, ಕೌನ್ಸಿಲಿಂಗ್ ಬೇಕಾಗುತ್ತೆ. ನನ್ನ ಗಂಡ ತುಂಬ ಒಳ್ಳೆಯವನು, ತುಂಬ ಒಳ್ಳೆಯವನು. ಯಾಕೋ ಇತ್ತೀಚೆಗೆ ನಾನು ನೋಡಿದ್ರೆ ಸಿಟ್ಕೋತಾನೆ, ಅದು ರಾತ್ರಿ ಆದ್ರೆ ಸಾಕು ಸಿಟ್ಕೋತಾನೆ. ಯಾಕೆ?
ಇದು ಮುಖ್ಯವಾಗಿ ಅವರ ಲೈಂಗಿಕ ಸಾಮರಸ್ಯ ಇಲ್ಲದೆ ಇರುವಾಗಲೇ ಬರುವಂಥದ್ದು.
ಹ್ಮ್
ಯಾಕಂದ್ರೆ ಲೈಂಗಿಕವಾಗಿ ಅವ್ರ ಸಮಾಧಾನ ಇದ್ದಾಗ, ತೃಪ್ತಿ ಇದ್ದಾಗ ಈ ರೀತಿ ಒಂದು ಏರುಪೇರುಗಳು ಅಥವಾ ಒಡೆದ ಮನಸ್ಸುಗಳು ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ಯಾವ ರೀತಿ ಯಾಕಾಗತ್ತೆ, ಅಥವಾ ಅವ್ರಿಗೇನೋ ಹೊರಗಡೆ ಏನೋ ಆಸಕ್ತಿ ಬಂದಿರ್ಬೋದು, ನಾನು ಇಂಟು ರಿಲೇಶನ್ಶಿಪ್ ಅಂತ ಹೇಳ್ತಲ್ಲ, ಆಸಕ್ತಿ ಬಂದಿರ್ಬೋದು.
ಹ್ಮ್
ನಿಮಗೆ ಗೊತ್ತೇ ಇದೆ, ಕರಪಿಶಾಚಿ ಇದೆ, ಕರ್ಣಪಿಶಾಚಿ ಇದೆ, ನೋಡೋ ಪಿಶಾಚಿ ಕೂಡ ಇದೆ.
ಎಸ್
ಯಾವ್ದೆಲ್ಲಾರು ಯಾವ ರೀತಿಯಾದ್ರೂ ಒಂದು ತೆರೆದೆದೆಯ ಹೆಣ್ಮಕ್ಳನ್ನ ನೋಡ್ಬೋದು. ಅವಾಗ ಅವ್ರಿಗೆ ಉದ್ರೇಕ ಆಗುವಂಥದ್ದು, ಅದನ್ನೇ ನೋಡುವಾಗ ಇವ್ರಿಗೆ ಆಗದೆ ಇರುವಂಥದ್ದು. ಈ ಒಂದು ವಿಷಯದಲ್ಲಿ ಅಶೋಕ್ ಪೈರು ತುಂಬಾ ಅದ್ಭುತವಾಗಿರುವಂಥ ಚಿತ್ರಗಳನ್ನ ಮತ್ತೆ ಕಾದಂಬರಿಗಳನ್ನ ಬರೆದಿದ್ದಾರೆ. ಅದು ಒಂದು ಹಿನ್ನೆಲೆ ಅಥವಾ ಒಂದು ಇದನ್ನ ನೋಡ್ಬೇಕಂದ್ರೆ ಕಾಡಿನ ಬೆಂಕಿ, ಅಲ್ಲಿ ಹೀರೋಗೆ ತಾನು ಸೆಕ್ಸಲ್ಲಿ ಹೋಗಕ್ಕಿಂತ ಇನ್ನೊಬ್ಬರನ್ನ ನೋಡಿದ್ಮೇಲೆ ಅವ್ನಿಗೆ ಇಂಟ್ರೆಸ್ಟ್ ಬರ್ತಾ ಇದೆ.
ಎಸ್ ಹ್ಮ್
ಸೊ ಆ ರೀತಿ ತುಂಬಾ ವೈವಿಧ್ಯವಾದ ಸಮಸ್ಯೆಗಳಿದೆ ಲೈಂಗಿಕದಲ್ಲಿ.
ಹ್ಮ್ ಹ್ಮ್
ಅದನ್ನ ವೈದ್ಯರು, ಮನೋವೈದ್ಯರು ಮತ್ತು ಆಪ್ತ ಸಮಾಲೋಚಕರನ್ನ ಸೇರಿಸ್ಕೊಂಡು ಅದ ಪೂರ್ತಿಯಾಗಿ ವಿವರವನ್ನ ಆ ಸಮಸ್ಯೆಯಿಂದ ಖಂಡಿತವಾಗ್ಲೂ ಹೊರಗಡೆ ಬರ್ಬೋದು,
ಅವರು ಹೊರಗಡೆ ಬರ್ಬೋದು.
ಖಂಡಿತವಾಗ್ಲೂ ಬರ್ಬೋದು.
ಹ್ಮ್ ಮೇಡಮ್, ಯಾಕೋ ಗೊತ್ತಿಲ್ಲ, ನನ್ನ ಹೆಂಡ್ತಿ ತುಂಬ ಒಳ್ಳೆಯವರು. ಇನ್ನು ಮತ್ತೆ ಪದೇ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ.
ಹಾ,
ನನ್ನ ಹೆಂಡ್ತಿ ಹತ್ರ ಬಂದರೆ ಸಾಕು, ಸೆಕ್ಸ್ ಮಾಡಬೇಕು ಅಂತ ಅನ್ಸೋದೇ ಇಲ್ಲ.
ಇದು ಕೂಡ ಅದು ಲೈಂಗಿಕ ಸಾಮರಸ್ಯತೆಯ ಕೊರತೆ.
ಅಲ್ಲ, ಅವಳು ತುಂಬ ಒಳ್ಳೆಯವಳೆ,
ಹಾ, ಅದು ಒಳ್ಳೆಯವಳು ಅನ್ನೋದು ಬೇರೆ, ನನ್ನ ಹುಡುಗಿ ಅನ್ನೋದು ಬೇರೆ.
ನಿಮ್ರಲ್ಲ ನನಗೆ ತುಂಬ ಒಳ್ಳೆಯವರು, ನಾನು ಪ್ರಾಮಾಣಿಕವಾಗಿದ್ದೀನಿ.
ಹಾ,
ಆದರೆ ಗೊತ್ತಿಲ್ಲ, ಮದುವೆ ಆದಾಗ್ಲಿಂದಲೂ ನೋಡ್ತಾ ಇದ್ದೀನಿ, ನನಗೆ ಏನ್ ಮಾಡೋದು ನಿಮ್ರದೇ ಇಲ್ಲ ಮೇಡಮ್, ಆಗೋದೇ ಇಲ್ಲ.
ಇದು ಬರೀ ನಿಮಿರು ದೌರ್ಬಲ್ಯದ ಒಂದು ವಿಧಾನ ಅಷ್ಟೇ ಸರ್. ಇದಕ್ಕೂ ಟ್ರೀಟ್ಮೆಂಟ್ ಇದೆ, ಟ್ರೀಟ್ಮೆಂಟ್ ತಗೋಬೇಕು, ಖಂಡಿತವಾಗ್ಲೂ ಇದೆ.
ಇದಕ್ಕೂ ಟ್ರೀಟ್ಮೆಂಟ್ ಇದೆ. ಎಸ್.
ಆದರೆ ಅದಕ್ಕೆ ಒಂದು ಮನೋವೈದ್ಯರು, ಲೈಂಗಿಕ ತಜ್ಞರು ಮತ್ತು ಆಪ್ತ ಸಮಾಲೋಚಕರು ಇಷ್ಟು ಮೂರು ಜನ ಸೇರಿ ಅವರಿಗೆ ಚಿಕಿತ್ಸೆ ಮಾಡಬೇಕಾಗತ್ತೆ. ತುಂಬಾ ದೊಡ್ಡ ಸಮಸ್ಯೆ ಅಲ್ಲ ಸರ್, ದೊಡ್ಡ ಸಮಸ್ಯೆ ಅಲ್ಲ.
ಇದೇನಲ್ಲ ಮೇಡಮ್, ಹಂಗಂತ ನೀವು ದೊಡ್ಡ ಸಮಸ್ಯೆ ಅಲ್ಲ ಅಂತೀರಿ.
ನನಗೆ ಅದಾಗದಿಂದ ಡ್ರಿಂಕ್ಸ್ ಅಡಿಕ್ಷನ್ಗಾದೆ, ಸ್ಮೋಕ್ ಮಾಡಿದೆ, ಹೊರಗಡೆ ನೋಡಿದೆ, ಜೀವನನೇ ಹಾಳು ಮಾಡಿಕೊಂಡೆ. ಇಷ್ಟು ಸರಳವಾಗಿ ಮಾತಾಡ್ತಾ ಇದ್ದೀರ. ನಾವು ಅಲ್ಲಿ ಯಾರನ್ನ ಭೇಟಿ ಮಾಡಬೇಕು, ಎಂಥವ್ರನ್ನ ಭೇಟಿ?
ಫಸ್ಟ್ ಮನೋವೈದ್ಯರನ್ನ, ಆಮೇಲೆ ಆಪ್ತ ಸಮಾಲೋಚಕರನ್ನ.
ಮನೋವೈದ್ಯರ ಹತ್ರ ಹೋಗ್ತಿದ್ದಂಗೆ ನೀನು ಮಾನಸಿಕ ಖಿನ್ನತೆ ಒಳಗಾಗಿದ್ದೀನಿ, ನೀನು ಹುಚ್ಚಿನ ಹುಚ್ಚನ ಹುಚ್ಚಿನ ಹಿಂಗಂತಾರೆ.
ಇಲ್ಲ ಸರ್, ಮನೋವೈದ್ಯರದು ಇವಾಗ ನಮ್ಗೆ ಜ್ವರ ಬಂತು, BP ಬಂತು ಅಂದಾಗ ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ. ಹಾಗೆ ಮನಸ್ಸಿಗೆ ಸ್ವಲ್ಪ ವ್ಯತ್ಯಾಸ ಇದೆ, ಬೇರೆಯವ್ರಿಗಿಂತ ನನ್ಗೇನೋ ಬೇರೆ ತರ ಅನ್ನಿಸ್ತಾ ಇದೆ ಅಂದ ತಕ್ಷಣ ಮನೋವೈದ್ಯರ ವಿಷಯ, ಮನೋವೈದ್ಯರ ಸಹಾಯ ತಗೊಳ್ಳೇಬೇಕು. ಅದು ಕಾಯಿಲೆ ಇದೆ, ಮನಸ್ಸಿಗೆ ನೂರಾರು ಕಾಯಿಲೆ, ದೇಹಕ್ಕೆ ಕಾಣುವ ಕಾಯಿಲೆ, ಮನಸ್ಸಿಗೆ ಕಾಣದ ಕಾಯಿಲೆ.
ದೇಹಕ್ಕೆ ಹೇಗೆ ಕಾಯಿಲೆ ಬರುತ್ತೆ,
ಅದಕ್ಕೆ ಮನೋವೈದ್ಯರು ಬೇಕೇ ಬೇಕು.
ನೀವು ಆಗಲೇ ಹೇಳಿದ್ರಿ ನೋಡೋ ಪಿಶಾಚಿ ಅಂತ ಹೇಳಿ.
ಹೌದು,
ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಸೆಲ್ ಫೋನ್ ಬಂದು ವಯಸ್ಸಿಗೆ ಆಗದಲೇ ಇರ್ತಕ್ಕಂಥ ಅನೇಕ ನೋಡಬಾರದು ನೋಡಿ ಫಿಸಿಕಲಿ ಸ್ವಲ್ಪ ಎಮೋಷನಲ್ಲಿ ಆಗ್ತಾ ಇದ್ದಾರೆ, ಮಕ್ಕಳು ದಾರಿ ತಪ್ತಾ ಇದ್ದಾರೆ ಅಂತ ಅನ್ಕೊ.
ತುಂಬಾ ಅಧ್ವಾನ ಆಗಿದೆ. ಹೌದು, ಖಂಡಿತವಾಗ್ಲೂ ದಾರಿ ತಪ್ತಾ ಇದ್ದಾರೆ.
ಇದ್ರ ಬಗ್ಗೆ ನಮ್ಮ ಪೇರೆಂಟ್ಸ್ಗೆ
ಯಾಕೆಂದ್ರೆ ಅವರಿಗೆ ಕೆಟ್ಟದ ಜಾಗದಲ್ಲಿ ಕೆಟ್ಟದನ್ನ ತೆಗೆದು ಒಳ್ಳೇದಿರೋದೊಂದೇ ಮಾರ್ಗ. ಈಗ ಕೆಟ್ಟದ್ ನಾವು ನೋಡಿ ಅದು ಬೇಡ ಬೇಡ ಅಂತಂದ್ರೆ ಮಕ್ಕಳು ಬೇಡ ಅಂತ ಕೇಳೋದಿಲ್ಲ. ನೆಗೆಟಿವ್ ಆಗಿ ಯಾವ್ದು ಹೇಳಿದ್ರೆ ಮಕ್ಕಳು ಕೇಳಲ್ಲ. ಇಂಥದ್ದು ಮಾಡಬೇಡ ಅನ್ನೋದ್ ಬದಲಾಗಿ ಇಂಥದ್ದು ಮಾಡು ಅನ್ನುವಾಗ ಅದು ಕೇಳ್ತಾರೆ.
ನೀವು ಆಂಗಲಲ್ಲಿ ಹೇಳ್ತೀರಿ ಮೇಡಮ್, ಆದ್ರೆ ಟೀಚರ್ಸ್ ಹೇಳ್ತಾರೆ ನೋಡಿ ಸೆಲ್ ಫೋನ್ ತೆಗಿ, ಅಲ್ಲಿ ಗೂಗಲ್ ತೆಗಿ, ಅದರೊಳಗಡೆ ಇಷ್ಟು ಟಾಪಿಕ್ ಬಂದಿರುತ್ತೆ, ಈ ಟಾಪಿಕ್ ಮಾಡ್ಕೊ ಅಂತ ಹೇಳ್ತಾ ಇದ್ದಾಗಲೇ ಅನೇಕ ಜಾಹೀರಾತುಗಳು ನಮ್ಮ ಮುಂದೆ ಹಾದು ಹೋಗ್ತವೆ, ಮಕ್ಕಳ ಮನಸ್ಸು ಆ ಕಡೆಗೆ ಹೋಗುತ್ತೆ.
ಅದನ್ನ ಹೌದು ಸರ್, ಖಂಡಿತವಾಗ್ಲೂ.
ಇದನ್ನು ಹೇಗೆ ನಾವು ವ್ಯತ್ಯಾಸ ಮಾಡೋದು, ಅಂದ್ರೆ ಅದನ್ನು ಕಂಟ್ರೋಲ್ ಮಾಡೋದು ಹೇಗೆ?
ಗೂಗಲಲ್ಲಿ ಕಲ್ತ್ಕೊಳ್ಳೋದಕ್ಕಿಂತ ಕೈ ಬರಹದಲ್ಲಿ ಕಲ್ತ್ಕೊಳ್ಳೋದು ನಮ್ಮ ಮೆದುಳಿಗೂ ನಮ್ಮ ಕಲಿಕೆಗೂ ತುಂಬಾ ಅದ್ಭುತ ಸರ್.
ಸೈನ್ಸ್ ಇಷ್ಟು ಫಾಸ್ಟ್ ಆಗಿದೆಯಲ್ಲ
ಸೈನ್ಸ್ ಫಾಸ್ಟ್ ಆಗಿದೆ, ಬಟ್ ನಾವು ಕಲಿಯುವಾಗ ಒಂದು ಅಟ್ಲೀಸ್ಟ್ ಒಂದು ಸ್ಕ್ರಿಬಲ್ ಮಾಡದೆ ನಾವು ಕಲಿಯೋಕ್ಕಾಗಲ್ಲ. ಸ್ಕ್ರಿಬಲ್ ಅಂತ ಮಾಡಿದಾಗ ಏನೋ ಒಂದು ಬರ್ದಾಗ ಹೌದು ಇದು ಬರ್ದಿದ್ದೀನಿ ನನಗಿದೆ ಅಂತ ನೆನಪು ಎಷ್ಟು ಚೆನ್ನಾಗಿ ಬರುತ್ತೆ. ಗೂಗಲ್ ನೋಡಿದಾಗ ಬರಲ್ಲ. ಗೂಗಲ್ ನೋಡಿದಾಗ ಇದು ನೆರುತ್ತೆ, ಮತ್ತೆ ನೆಕ್ಸ್ಟ್ ಮೂಮೆಂಟ್ ಕಳೆದೋಗುತ್ತೆ.
ಅಲ್ಲ, ಅದ್ರ ಬದಲು ಈ ಗೂಗಲ್ ನೋಡ್ತಾ ಇದ್ದಾಗ ಜಾಹೀರಾತುಗಳು ಬರ್ದಂಗೆ ಕಾನೂನು ತಂದ್ಬಿಟ್ರೆ ಆ ತರದ ಜಾಹೀರಾತುಗಳೇ ಬರಬಾರ್ದು.
ಸೊ ಅದ್ ಬದಲಾಗಿ ಸರ್, ದಾರು ಅಂದ್ರೆ ಕುಡಿತ, ಅದಕ್ಕೆ ಕಾನೂನು ತಂದು ಕುಡಿತ ಇಲ್ಲ ಅಂತಂದಿದ್ರೆ ಏನಾಗ್ತಾ ಇತ್ತು ಸರ್?
ಸರಿ ಸರಿ
ಮಾಡಲ್ಲ. ಸಿಗರೇಟು ಆರೋಗ್ಯಕ್ಕೆ ಮಾರಕ, ಕ್ಯಾನ್ಸರ್. ಅದನ್ನ ಸಿಗರೇಟ್ ಉತ್ಪಾದನೆ ಮಾಡೋದು ನಿಲ್ಸಿದ್ರೆ ಕಾನೂನು ತಂದು ಆಗತ್ತಾ? ಆಗಲ್ಲ ಸರ್. ಈ ಮನುಷ್ಯ ಹುಟ್ಟಿದಾಗಿಂದ ಈ ಕೆಟ್ಟ ಚಟಗಳು, ಕೆಟ್ಟ ಅಭ್ಯಾಸಗಳು, ಹವ್ಯಾಸಗಳು ಇದ್ದೇ ಇದೆ. ನಾವು ಅದನ್ನ ದೂರ ಹೇಗಿರ್ಬೋದು ಅಂತ ನೋಡ್ಕೋಬೋದೇ ಹೊರತು ಸಮಾಜನ ಸರಿ ಮಾಡ್ತೀವಿ ಅಂತ ಹೋಗೋದು ಸಾಧ್ಯ ಇಲ್ಲ.
ಮೇಡಮ್, ಈ ಹೆಣ್ಣು ಮತ್ತು ಗಂಡಿನಲ್ಲಿ ಮೊದಲ ಮದುವೆಯಾದ 3 ವರ್ಷ ಅಥವಾ 4 ವರ್ಷ ತುಂಬಾ ಹತ್ರ ಇರುತ್ತೆ ಸೆಕ್ಸ್ ಬಗ್ಗೆ. ಆಮೇಲೆ ಮಕ್ಕಳಾದ್ಮೇಲೆ ಒಂದು ರೀತಿ ಬದಲಾವಣೆ, ವಯಸ್ಸಾದ್ಮೇಲೆ ಒಂದು ರೀತಿ. ಗಂಡಿಗೆ ಸೆಕ್ಸ್ ಬಗ್ಗೆ ಆಸಕ್ತಿಯನ್ನ ಯಾವ ಯಾವ ವಯಸ್ಸಿನಲ್ಲಿ ಎಷ್ಟೆಷ್ಟು ಕಳ್ಕೊಳ್ತಾನೆ ಅವನು, ಕೊನೆ ಸೆಕ್ಸ್ ಅನ್ನೋದೇ ಬೇಡ ನನ್ನ ಜೀವನ ಇಷ್ಟು ಅನ್ನೋದು ಯಾವಾಗ ಮೇಡಮ್?
ಅದು ಷಷ್ಠಿ ಪೂರ್ತಿ ಅಂತ ಮಾಡ್ತಾ ಇದ್ರಲ್ಲ ಸರ್ ಮುಂಚೆ, 60 ವರ್ಷದ ತನಕ ಗಂಡು ಮಕ್ಳು ತುಂಬಾ ಆಕ್ಟಿವ್ ಆಗೇ ಇರ್ತಾರೆ.
ಓಕೆ.
ಆಯ್ತಾ, ಅವರ ಸ್ಪರ್ಮ್ ಕೂಡ ಇನ್ನೊಂದು ಮಗುವನ್ನ ಹುಟ್ಟಿಸುವಂತ ಕೆಪಾಸಿಟಿನಲ್ಲೇ ಇರುತ್ತೆ.
60 ವರ್ಷದ ತನಕ.
ಹೌದು ಹೌದು ಇರ್ತಾರೆ. ಆದ್ರೆ ಹೆಣ್ಮಕ್ಳಲ್ಲಿ ಅದು ಮುಟ್ಟು ನಿಲ್ಲುವಂತ ಸಮಯದಲ್ಲಿ ಯೋನಿಗೆ ಕೆಲವು ಆಗುವಂತ ಬದಲಾವಣೆಗಳಿಂದ ಅವ್ರಿಗೆ ಅದ್ರಲ್ಲಿ ಆಸಕ್ತಿ ಕಳ್ಕೊಳ್ಳೋದು ಒಂದು, ಮತ್ತೆ ಅದು ಸಹಕರಿಸೋದಕ್ಕೆ ಆ ಯೋನಿ ಭಾಗ ಒಪ್ಪೋದಿಲ್ಲ. ಅಂದ್ರೆ ತುಂಬಾ ಡ್ರೈ ಆಗಿರುತ್ತೆ, ಉರಿ ಇರುತ್ತೆ, ಆ ಒಂದು ಕ್ರಿಯೆನೇ ಅವ್ರಿಗೆ ತುಂಬಾ ಭಯಂಕರವಾದಂತ ಅನುಭವ ಆಗೋದ್ರಿಂದ ಬೇಡ ಅಂತ ಹೇಳ್ತಾರೆ ಹೊರತಾಗಿ ಅವರಲ್ಲಿ ಆಸಕ್ತಿ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಯೋನಿ ಪ್ರವೇಶ ಇಲ್ಲದೆ ಇರ್ಬೋದು, ಆದ್ರೆ ಜೊತೆಯಲ್ಲಿ ಇರ್ಬೋದು.
ಹ್ಮ್
ಬೇರೆ ಎಲ್ಲ ಅವರು ಆಸಕ್ತಿ ಏನೇನ್ ಪ್ರಕಾರ ಇದೆಯೋ ಆ ರೀತಿ ಅವರು ಅನುಭವಿಸ್ಬೋದು, ಆನಂದವಾಗಿರ್ಬೋದು.
ಹಾಂ,
ಅದು ಯೋನಿ ತುಂಬಾ ಡ್ರೈ ಅಂದ್ರೆ ಅದಕ್ಕೆ ಕೂಡ ಔಷಧಿಗಳಿದೆ, ಔಷಧಿಗಳಿದೆ, ಅದನ್ನು ಕೂಡ ಅವ್ರು ಉಪಯೋಗಿಸ್ಕೊಂಡು ಆನಂದವಾಗಿ ತೊಂದರೆ ಇಲ್ಲ ಸರ್.
ಇದೆ ಈಗ. ಅಲ್ಲ, ಒಂದು ಹೆಣ್ಣಿಗೆ ಇದು ಏನು ಆಸಕ್ತಿ ಎಲ್ಲಿವರೆಗೂ ಇರುತ್ತೆ ದೈಹಿಕ ಆಸಕ್ತಿ?
ಆಸಕ್ತಿ ಅದು ಹೆಣ್ಣು ಅಂತಂದ ತಕ್ಷಣ ನಾವು ಕ್ಷಮೆಯ ಧರಿತ್ರಿ ಅಂತ ನೋಡ್ತೀವಿ.
ಎಸ್.
ಅವನು ಬರೀ ಪತ್ನಿ ಆಗಿರಲ್ಲ, ಅಮ್ಮ ಆಗಿರ್ತಾಳೆ.
ಹ್ಮ್
ಆ ಮನೆಯಲ್ಲಿ ಇನ್ನೊಂದು ವಿವಿಧವಾದಂತಹ ಒಂದು ವೇಷವನ್ನ ಹಾಕ್ಲೇಬೇಕಾಗತ್ತೆ. ಹಾಗಾಗಿ ಸೆಕ್ಸ್ ಬಗ್ಗೆ ಆಸೆ ಅವ್ರಿಗೆ ಕಡಿಮೆ ಆಗುತ್ತೆ.
ಹ್ಮ್
ಒಂದ್ಸಲ ಮಗು ಆಯ್ತು, ಇನ್ನೊಂದು ಏನೋ ಒಂದು ಜವಾಬ್ದಾರಿ ಹೆಚ್ಚಾಯ್ತು ಮನೆಯದು, ಅಥವಾ ತಂದೆ ತಾಯಿಗಳು ಅಥವಾ ದೊಡ್ಡವರು ಏನೋ ರೋಗಿಗಳಾದ್ರು, ಹಾಸಿಗೆ ಹಿಡಿದ್ರು, ಆ ಕಡೆ ಜವಾಬ್ದಾರಿ ಹೋಗೋದ್ರಿಂದ ಸೆಕ್ಸ್ ಬಗ್ಗೆ ಆಕೆಗೆ ನ್ಯಾಚುರಲ್ ಆಗಿ ಸಹ ಒಂದು ಆಸೆ ಕಡಿಮೆ ಆಗುತ್ತೆ. ಆದ್ರೆ ಆ ಥರ ಇಲ್ಲ ಪೂರ್ತಿ ಹೋಗ್ಬಿಟ್ಟಿದೆ ಅಂತಲ್ಲ, ಎಲ್ಲರೂ ಚೆನ್ನಾಗಿದ್ದಾಗ, ಎಲ್ಲ ಪರಿಸ್ಥಿತಿ ಚೆನ್ನಾಗಿದ್ದಾಗ ಆಕೆ ಆಸಕ್ತಳಾಗೆ ಇರ್ತಾಳೆ.
ಹಾಂ ಹಾಂ.
ಜವಾಬ್ದಾರಿ ಜಾಸ್ತಿ ಆದಂಗೆ ಆದಂಗೆ ಈ ಕಡೆ ಅಯ್ಯೋ ಪರವಾಗಿಲ್ಲ ಅನ್ನೋ ಥರ ಬರ್ತಾರೆ. ಆದ್ರೆ ಅವರಿಗೆ ಅರಿವು ಕೊಟ್ಟು ಇದು ಲೈಂಗಿಕವಾಗಿ ಆಕ್ಟಿವ್ ಆಗಿರೋದು ಕೂಡ ಒಂದು ಕುಟುಂಬದ ಒಂದು ಜವಾಬ್ದಾರಿ.
ಅದೇ ಋತುಮತಿ ಮೆಚೂರ್ ಆಗೋದು ನಿಂತು ಹೋದ್ಮೇಲೆ
ಅದು ಆರ್ಗ್ಯಾನಿಕ್ ದೈಹಿಕ ಮಾನಸಿಕವಾಗಿ ಆಸೆ ಇದ್ರೂ ದೈಹಿಕವಾಗಿ ಸಹಕರಿಸಕ್ ಆಗದೆ ಇರ್ಬೋದು, ಆಗ್ದಲೇ ಇರ್ಬೋದು.
ದೈಹಿಕ ಆಗ್ದಲೇ ಇರ್ಬೋದು. ಹ್ಮ್
ಅದಕ್ಕೂ ಕೂಡ ಚಿಕಿತ್ಸೆ ಇದೆ, ಇಲ್ಲ ಅಂತಲ್ಲ. ಅವರು ಎಷ್ಟು ದಿವಸ ಆನಂದವಾಗಿರ್ತೀವಿ, ಎಷ್ಟು ದಿವಸ ನಮ್ಗೆ ಸೆಕ್ಸ್ ಬೇಕು ಅಂತ ಅವ್ರ ಮನ್ಸಿಗೆ ಅನ್ಸುತ್ತೆ.
ಹ್ಮ್
ಅದು ಅದೇ ಆ ವಯಸ್ಸಿನಲ್ಲಿ ಬಹುಶಃ ಅವರ ಪತ್ನಿಯಿಂದ ಸಹಕಾರ ಸಿಕ್ಕದೆ ಆ ಆಸೆ ಬಂದಾಗ ಆ ಒಂದು ಬೆಸ್ಟ್ ಹಸ್ತಮೈಥುನ.
ಹಾಂ,
ಅದನ್ನ ಬಿಟ್ಟು ಅವ್ರ ಆಚೆ ಹೋದಾಗ ಸಮಸ್ಯೆ ಆಗುತ್ತೆ.
ಆಗಲೂ ಹಸ್ತಮೈಥುನ ಚಟ
ಚಟ ಅಂತ ಹೇಳ್ತಲ್ಲ ಸರ್, ಅದು ಬೆಸ್ಟ್ ವೇ.
ಹ್ಮ್
ಈಗ ಸಿಮನ್ ತುಂಬಿದ್ಮೇಲೆ ಅದು ನಮ್ಗೆ ಮೂತ್ರ ತುಂಬಿದ್ಮೇಲೆ ಮೂತ್ರಕ್ಕೆ ಹೋಗ್ಬೇಕು ನಾವು.
ಓಕೆ.
ಹಾಗೆ ಸಿಮನ್ ತುಂಬಿದ್ಮೇಲೆ ಸಿಮನ್ ಆಚೆ ಬರಲೇಬೇಕು.
ಹ್ಮ್
ತುಂಬಾ ಅದ್ಭುತವಾಗಿರುವಂತ ಆರೋಗ್ಯವಾಗಿರೋದಂತ ಗಂಡ ಹೆಂಡತಿ ಸೇರೋದು. ಅದೆಲ್ಲ ಅಂತಂದ್ರೆ ಹಸ್ತಮೈಥುನ ಮಾಡ್ಕೊಳ್ಳೋದು, ನೆಮ್ಮದಿಯಾಗಿರೋದು.
ಹ್ಮ್.
ಅದ್ ಬಿಟ್ಟು ಮನೆಯಿಂದ ಒಂದು ಪರಿಧಿಯಿಂದ ಆಚೆ ಯಾಕೆ ಹೋಗ್ಬೇಕು?
ಇದು ಸೆಕ್ಸ್ ಬಗ್ಗೆ ಅಂತಲೇ ನಾನು ತೆಗೆದುಕೊಳ್ತೀನಿ. ನಮ್ಮ ತಿನ್ನುವ ಆಹಾರ, ನಮ್ಮ ಸಾಮಾಜಿಕ ಬದ್ಧತೆ ಅಥವಾ ನಮ್ಮ ಸುತ್ತಮುತ್ತ ನೋಡುವಂತಹ ಪರಿಸರದ ಮೇಲೂ ಕೂಡ ನಮ್ಮ ದೈಹಿಕ ವಾಂಛೆಗಳು ಜಾಸ್ತಿ ಆಗ್ಬೋದು, ಅಥವಾ ದೇಹದಲ್ಲೇನೆ ಅಲ್ಲಿವರೆಗೂ ಇರ್ಬೋದು.
ಅಲ್ಲ, ಪ್ರಚೋದನಕಾರಿ ದೃಶ್ಯಗಳನ್ನ ಎಲ್ಲ ನೋಡ್ತಾನೆ ಇರ್ತಾರೆ, ಅದಕ್ಕೆ ಆಗ್ಬೋದೇ ಹೊರತು ಏನೋ ಅದ್ಭುತವಾಗಿರೋ ಆಹಾರ ತಿಂದ್ಬಿಟ್ಟೆ ತುಂಬಾ ನಾನು 10 ಸಲ ಸೆಕ್ಸ್ ಮಾಡ್ಬೋದು, 20 ಸಲ ಸೆಕ್ಸ್ ಮಾಡ್ಬೋದು, ಖಂಡಿತವಾಗ್ಲೂ ತಪ್ಪು.
ಹ್ಮ್ ಹ್ಮ್
ಎಲ್ಲ ಲೈಂಗಿಕ ತಜ್ಞರು ಅಂತ ಅಲ್ಲೆಲ್ಲ ಹಾಕೊಂಡಿರ್ತಾರಲ್ಲ, ನಿಮ್ಮ ಶಕ್ತಿಯನ್ನು ವೃದ್ಧಿಸ್ಬಿಡ್ತೀವಿ, ಜಪಾನಿಂದ ಬಂದಿದೆ, ಇಲ್ಲಿಂದ ಬಂದಿದೆ, ಅದು ಎಣ್ಣೆ ಈ ಎಣ್ಣೆ ಎಲ್ಲ ದಯವಿಟ್ಟು ನಂಬಬೇಡಿ ಸರ್, ಅದು ಯಾವುದೂ ಆಗಲ್ಲ.
ವೃದ್ಧಿ ಬಿಡ್ತೀವಿ. ಹ್ಮ್ ಹ್ಮ್
ಪ್ರಚೋದನಕಾರಿ ಬಂದಾಗ ಮನಸ್ಸಿಗೆ ಏರುಪೇರು ಆಗಬಹುದು, ಬರಬಹುದು, ಬಟ್ ಪರ್ಫಾರ್ಮೆನ್ಸ್ ಬಗ್ಗೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ
ಅಲ್ಲ, ಈಗ ಹೇಳಿದ್ರಿ ಸೆಕ್ಸ್ ನಿಮಗೆ ನಿಮರಿಲ್ಲವೇ, ಸೆಕ್ಸ್ ಬಗ್ಗೆ ಆಸಕ್ತಿ ಇಲ್ಲವೇ, ಲೈಂಗಿಕ ಆಸಕ್ತಿ ಇಲ್ಲವೇ, ಅದಕ್ಕಾಗಿ ಈ ಮಾತ್ರೆಗಳನ್ನು ತಗೊಳ್ಳಿ, ಈ ಥರದ ಟ್ಯಾಬ್ಲೆಟ್ಸ್ ತಗೊಳ್ಳಿ, ಈ ಇಂಜೆಕ್ಷನ್ ತಗೊಳ್ಳಿ, ಇದನ್ನು ಬಳಸಿ ಅಂತ ಹೇಳ್ತಾರಲ್ಲ, ಅದು ಎಷ್ಟು ಮಟ್ಟಿಗೆ ಸತ್ಯ ಮೇಡಮ್?
ಸರ್. ನಾವು ಯಾವಾಗ ನಾವು ಮುಚ್ಚಿಟ್ವಿ, ನಿಗೂಢತೆ ಮಾಡಿದ್ವಿ, ಆಗನೇ ಇದರೆಲ್ಲ ಹುಟ್ಕೊಂಡ್ರು. ನಿಮಗೆ ಅಂಥದ್ದು ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ. ಅದನ್ನ ಕರೆಕ್ಟಾಗಿ ಇರುವಂಥ ವ್ಯಕ್ತಿ ಜೊತೆ ಅವರು ಮಾತಾಡೋಕ್ಕಾಗ್ದಂಗೆ ಆ ವ್ಯಕ್ತಿಗಳಂತರ ಅಡ್ವರ್ಟೈಸ್ಮೆಂಟ್ ಕೊಡುವಂಥ ವ್ಯಕ್ತಿಗಳ ಹತ್ರ ಹೋಗೋಕೆ ಶುರು ಮಾಡಿದ್ರು. ಯಾಕಂದ್ರೆ ಅಲ್ಲಿ ಏನೂ ಇಲ್ಲ, ನಾವು ಹೋಗ್ಬೋದು, ಓಪನ್ ಆಗಿ ಮಾತಾಡ್ಬೋದು ಅಂತ ಉದ್ದೇಶ ಅಷ್ಟೇ.
ಹ್ಞೂ
ಬಟ್ ಅಲ್ಲಿ ದುಡ್ಡು ಕಳ್ಕೊಳ್ಳೋದು ಬಿಟ್ಟು ಬೇರೆ ಯಾವುದೇ ರೀತಿ ಉಪಯೋಗ ಖಂಡಿತವಾಗ್ಲೂ ಆಗಲ್ಲ, ಆಗೋದಿಲ್ಲ.
ಅಂದರೆ ಇಲ್ಲೂ ಸಮಾಜಘಾತುಕ ಶಕ್ತಿಗಳು ಗಂಡು ಹೆಣ್ಣಿನ ಸಂಬಂಧವನ್ನ ಅಂದರೆ ವೀಕ್ ಮೈಂಡ್ ಇಟ್ಕೊಂಡು ಆಟ ಆಡಿಸ್ತಾ ಇದೆ.
ಶಕ್ತಿಗಳಿದೆ, ಅದನ್ನ ಅವರು ಆಟ ಆಡೋದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ
ಇದ್ರ ಬಗ್ಗೆ ಸರ್ಕಾರ ಅಥವಾ ಏನು ಕಾನೂನು ತರ್ಬೋದು ಮೇಡಮ್?
ಸರ್. ಹೇಳಬೇಕು ಅಂತಂದ್ರೆ ಕ್ವಾಕ್ಸನ್ನ ಕಡಿಮೆ ಮಾಡಿದ್ರೆ ಅದು ಅರ್ಧ, ಅವರು ಒಬ್ಬ ಕ್ವಾಕ್ಸನ್ನೇ.
ಅಷ್ಟೇ.
ಕ್ವಾಕ್ಸ್ ಇರಬಾರ್ದು ಅಂತಂದ್ರೆ ಆಯ್ತು. ಆದ್ರೆ ಎಷ್ಟು 25 ವರ್ಷಗಳಿಂದ ಕ್ವಾಕ್ಸ್ ಬೇಡ ಅಂತಂದು ಕಾನೂನು ಬಂದೂನು ಕಾನೂನು ಮಾಡಿ KPME ಮಾಡಿ ನಮಗೆ ರೆಗ್ಯುಲರ್ ಆಗಿ ಡಾಕ್ಟರ್ಸ್ ಇರೋಗೆ ಹಿಂಡ್ತಾ ಇದ್ದಾರೆ ಹೊರತಾಗಿ ಅವ್ರನ್ನ ತಡೆ ಮಾಡೋಕ್ಕಾಗಿಲ್ಲ.
ಹ್ಞೂ ರವಿ ಬೆಳಗೆರೆ ಮನಸ್ಸೇ ಹೋ ಮನಸ್ಸೇ ಅಂತ ಒಂದು ಬುಕ್ ಬರೀತಾರೆ, ಅದ್ರಲ್ಲಿ ನಾನು ಕೂಡ ಕಾಲಂ ಬರೀತೀನಿ.
ಹೌದು, ನೋಡಿ ಓದಿದ್ದೀನಿ.
ವಯಸ್ಸಾದ ವಯೋವೃದ್ಧರ ಪಕ್ಕದಲ್ಲಿ ಮುಗ್ಧ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ, ಗಂಡು ಮಕ್ಕಳನ್ನ ಮಲಗಿಸ್ಬೇಡಿ ಅಂದರು. ಯಾಕೆ ಮೇಡಮ್?
ಅದು ತೀರಾ ಕಂಟ್ರೋಲ್ ಮಾಡೋಕ್ಕಾಗದೇ ಇರೋಂಥ ವಯಸ್ಸಾಗಿರೋದು. ಅದು ವಯಸ್ಸಾಗ್ತಾ ಆಗ್ತಾ ಮಕ್ಕಳು ಅಂತ ಹೇಳ್ತಾರೆ ನೋಡಿ.
ಹೌದು,
ಸೊ ಆ ಮಕ್ಕಳಿಗೆ ಅರಿವಿರಲ್ಲ, ನಾವು ಏನು ಮಾಡ್ತೀವಿ, ಇದು ಸಾಮಾಜಿಕವಾಗಿ ಒಪ್ಪಿತನ ಅಲ್ವಾ ಅಂತ ನೋಡಲ್ಲ ಅವರು. ಆ ಮನೋಭಾವನೆ 60ರ ನಂತರ ಅರಳು ಮರಳು ಅಂತಾರಲ್ಲ, ಅವರಿಗೂ ಕೂಡ ಆ ಒಂದು ಮನಸ್ಥಿತಿ ಇರುತ್ತೆ. ವಿಚಕ್ಷಣೆ ಕಳ್ಕೊಂಡಿರ್ತಾರೆ. ಅದು ಯಾವುದೇ ರೀತಿಯಿಂದಾಗಲಿ ಅಥವಾ ದೈಹಿಕವಾಗಿ ತೊಂದರೆ ಆಗಲಿ, ಮಾನಸಿಕವಾಗಿ ಏನೋ ತೊಂದರೆ ಆಗಲಿ, ಸ್ವಲ್ಪ ವಿಚಕ್ಷಣೆ ಕಳ್ಕೊಂಡ್ರಂತ. ಎಲ್ಲರೂ 100% ಇಲ್ಲ, ಯಾರೋ ಒಬ್ರು ಆ ಥರ ಆಗೋ ಚಾನ್ಸಸ್ ಇದೆ. ಅವ್ರ ಪಕ್ಕದಲ್ಲಿ ಮನಸಿದ್ರೆ ಮಿಸ್ಯೂಸ್ ಆಗೋಂಥ ಚಾನ್ಸಸ್ ಇದ್ದೇ ಇರುತ್ತೆ.
ಅಂದರೆ
ಅದನ್ನ ಮಗುವಿನ ನೇರಕ್ಕೆ ಒಂದೇ ರೂಲ್ ಅಂತ ಹೇಳಬೇಡಿ, ಯಾಕಂದ್ರೆ ಸಂಭಾವಿತರು ಇದ್ದಾರೆ, ಆ ಸಂಭಾವಿತತನ ಗೊತ್ತಿಲ್ಲದರೋರು ಇದ್ದಾರೆ.
ಹೌದು ಮೇಡಮ್.
ಸೊ ಹಾಗಾಗಿ ನಾವು ಮಾಡ್ಕೋಬೇಕಷ್ಟೇ ಹೊರತಾಗಿ ಸಂಭಾವಿತರಾಗಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ನಿಮ್ಗೆ ಗ್ಯಾರಂಟಿ ಇದೆಯಾ? ಹೌದು, ಓಕೆ, ಬಿ ಫ್ರೀ. ಕೆಲವ್ರಿಗೆ ಅದು ಕಂಟ್ರೋಲ್ ಇಲ್ಲ, ಅಥವಾ ಅವ್ರಿಗೆ ಮತ್ತೆ ಮಗುತನ ಆಗ್ತಾ ಇದೆ, ಏನೋ ಸ್ವಲ್ಪ ವ್ಯತ್ಯಾಸವಾಗಿ ಆಡ್ತಾ ಇದ್ದಾರೆ, ಅವ್ರ ವ್ಯಕ್ತಿತ್ವ ಬದಲಾಗಿದೆ ಅಂತ ಅನ್ನಿಸ್ದಾಗ ಖಂಡಿತ ಎಚ್ಚರ ತಗೊಳ್ಳಿ.
ಹೇಗೆ ಮೇಡಮ್ ಇದನ್ನು ಕಂಡುಹಿಡಿಯೋದು? ತುಂಬ ಸಂಭಾವಿತ ರೀತಿಯಲ್ಲೇ ನಡ್ಕೊಳ್ತಾರೆ ಮೇಡಮ್ ಅವರು.
ಅವರ ಮಾತುಗಳಲ್ಲಿ
ನಮ್ಮನೆ ಕುಟುಂಬಸ್ಥನ ಥರನೇ ಇದ್ದಾರೆ, ಎಲ್ಲ ಥರದ್ದು ಹೆಲ್ಪ್ ಮಾಡ್ತಾರೆ. ಆದರೆ ಕೊನೆಗೆ ಆ ಮಗು ಮೇಲೆ ಹಾಕ್ಬಿಟ್ಟು ಈ ಥರ ತೊಂದರೆ ಆಗಿರುತ್ತೆ ಅಂತ ಎಷ್ಟೋ ಜನ ತಂದೆ ತಾಯಿಗಳು ನಮ್ಮ ಹತ್ರ ಬಂದು.
ಇರುತ್ತೆ ಸರ್ ಅದು. ಯಾಕೆಂದ್ರೆ ಅವರು ಏನೋ ಒಂದು ಅಂದ್ರೆ ಇವಾಗ ಅತಿಯಾಗಿ ನನಗೆ ನಮ್ಗೆ ಸಹಾಯ ಬೇಡ ಅಂದ್ರೂ ಸಹಾಯ ಮಾಡಕ್ ಬರ್ತಾ ಇರ್ತಾರೆ.
ಹಾಂ
ನಮ್ಗೆ ಅವರ ವ್ಯಕ್ತಿಗೆ ಆ ಪ್ರವೇಶ ಅವತ್ತು ನಮ್ಗೆ ಅವಶ್ಯಕತೆ ಇರೋದಿಲ್ಲ, ಆದ್ರೂ ನಾನು ಬಂದು ಸಹಾಯ ಮಾಡ್ತೀನಿ ಅಂತ ಮೇಲ್ ಮೇಲ್ ಬೀಳ್ತಾ ಇರ್ತಾರೆ.
ಹ್ಞೂ
ಆ ಮೇಲ್ ಬೀಳೋದ್ರಲ್ಲಿ ಏನೋ ಒಂದು ಒಳಗಿನ ಉದ್ದೇಶ ಇರುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಒಳಗಿನ ಉದ್ದೇಶ ನಮ್ಮನೇಲಿರೋ ಮಗು ಆಗಿರ್ಬೋದು, ನಮ್ಮ ಹುಡುಗ ಆಗಿರ್ಬೋದು, ನಮ್ಮ ಆಸ್ತಿ ಆಗಿರ್ಬೋದು, ಅಥವಾ ನಾವೇ ಆಗಿರ್ಬೋದು.
ಹ್ಞೂ
ಸೊ ಅದನ್ನ ನಾವು ಸ್ವಲ್ಪ ಗಮನಿಸ್ಕೊಳ್ಬೇಕು. ಅಂದ್ರೆ ಏನು ಹಿಂದೆ ಏನು ಹೇಗಿದೆ ಆಟಿಟ್ಯೂಡ್, ಮುಂಚೆ ಹೇಗಿದ್ರು, ಈಗ ಯಾತಕ್ಕೆ ಈ ತರ ಬರ್ತಾ ಇದಾರೆ, ನಾವು ಒಂದು ಲೀನಿಯನ್ಸ್ ನಮ್ಮ ಕಡೆಯಿಂದ ಆಯ್ತಾ, ಲೀನಿಯನ್ಸ್ ಅವ್ರು ತಗೋತಾ ಇದ್ದಾರಾ, ಆ ಒಂದು ವಿಚಕ್ಷಣೆಯ ದಾರಿಯನ್ನ ಹೇಳ್ಕೊಳ್ಳೋಕೆ ನಮ್ಮ ಮೆದುಳಂತೂ ಸಿದ್ಧ ಇರುತ್ತೆ.
ಅವರ ಬಿಹೇವಿಯರ್ ಅಂಡ್ ಆಟಿಟ್ಯೂಡ್.
ಬಟ್ ಉಪಯೋಗಿಸ್ಕೋಬೇಕು, ಮೆದುಳನ್ನು ಉಪಯೋಗಿಸ್ಕೋಬೇಕು.
ಎಸ್ ಸ್ನೇಹಿತರೆ, ಅವರೆಷ್ಟೇ ಒಳ್ಳೆಯರಾಗಿದ್ದರು, ಸ್ವಾದಿಷ್ಟ ವ್ಯಕ್ತಿ, ಸೌಮ್ಯ ವ್ಯಕ್ತಿಯಾಗಿದ್ದರು, ಅಂತರವನ್ನು ಕಾಪಾಡಿಕೊಂಡು ಕೌಟುಂಬಿಕ ಮತ್ತು ದೈಹಿಕ ಸಂಬಂಧವನ್ನು ಸಾಮಾಜಿಕ ಬದ್ಧತೆ ಒಳಗಡೆ ಹೇಗಿಟ್ಕೋಬೇಕು ನಮ್ಮ ಮನಸ್ಸಿನಲ್ಲಿರುತ್ತೆ. ಎಲ್ಲರೂ ಒಳ್ಳೆಯವರೇ, ಆ ಕ್ಷಣ ಒಳ್ಳೆಯದಲ್ಲ. ಆ ಕ್ಷಣ ಸರಿಯಾಗಿ ಇಟ್ಕೊಂಡ್ರೆ ಮಾತ್ರ ನಾವು ಬದುಕನ್ನು ಕಟ್ಕೊಳ್ಳಿಕ್ಕಾಗತ್ತೆ. ನಾವೆಲ್ಲರೂ ಕೂಡ ನಮ್ಮನ್ನು ನಾವು ಸರಿಯಾಗಿ ಕಾಪಾಡ್ಕೊಳ್ಳೋಣ. ನಮಸ್ಕಾರ. ಮುಂದಿನ ಎಪಿಸೋಡ್ನಲ್ಲಿ ಬರ್ತೇವೆ.
ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.